ಹೊಸದುರ್ಗ ಪಟ್ಟಣದಲ್ಲಿಂದು ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಎಸ್ ನಿಜಲಿಂಗಪ್ಪ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಗಳಾದ ಕೆಎಸ್ ಕಲ್ಮಟ್ಟವರು ಎಸ್ ನಿಜಲಿಂಗಪ್ಪ ಎಜುಕೇಷನಲ್ ಅಂಡ್ ರೂರಲ್ ಡೆವಲಪ್ಮೆಂಟ್ ಟ್ರಸ್ಟ್ ವತಿಯಿಂದ ದಿವಂಗತ ಎಸ್ ನಿಜಲಿಂಗಪ್ಪನವರ ಅದ್ದೂರಿ ಜನ್ಮದಿನಾಚರಣೆ ಹಾಗೂ ನಿಜಲಿಂಗಪ್ಪ ಸಮೂಹ ಶಿಕ್ಷಣ ಸಂಸ್ಥೆಗಳ ವಾರ್ಷಿಕ ಹಬ್ಬ ಕುರಿತಂತೆ ಇಂದು ಮಾಧ್ಯಮ ಸುದ್ದಿಗೋಷ್ಠಿಯನ್ನು ನಡೆಸಿದರು ಈ ವೇಳೆ ಮಾತನಾಡಿದ ಕಾರ್ಯದರ್ಶಿಗಳು ಸಂಸ್ಥೆಯ ಆವರಣದಲ್ಲಿ ಇದೇ ಡಿಸೆಂಬರ್ ಹತ್ತರಿಂದ ಡಿಸೆಂಬರ್ ಹನ್ನೆರಡರವರೆಗೆ ಒಟ್ಟು ಮೂರು ದಿನಗಳ ಕಾಲ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು ಮೂರು ದಿನಗಳ ಕಾಲ ಪ್ರತಿದಿನ ಸಂಜೆ ಆರು ಗಂಟೆಗೆ ವೇದಿಕೆ ಕಾರ್ಯಕ್ರಮಗಳು ಪ್ರಾರಂಭವಾಗಲಿದ್ದು ಡಿಸೆಂಬರ್ ಹತ್ತರಂದು ಬುಧವಾರ ನಡೆಯಲಿರುವ ಕಾರ್ಯಕ್ರಮವನ್ನು ಶಾಸಕ ಬಿಜಿ ಗೋವಿಂದಪ್ಪನವರು ಉದ್ಘಾಟಿಸಲಿದ್ದಾರೆ ಎಸ್ ನಿಜಲಿಂಗಪ್ಪನವರ ಕರುಳ ಕುಡಿಗಳಾದ ಕಿರಣ್ ಶಂಕರ್ ಎನ್ ಹಾಗೂ ಶ್ರೀಮತಿ ಪ್ರತಿಭಾದೇವಿ ಎನ್ ಅವರು ಎಸ್ ನಿಜಲಿಂಗಪ್ಪ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಲಿದ್ದಾರೆ ಸಂಸ್ಥೆಯ ಅಧ್ಯಕ್ಷ ಎಂ ಶಿವಲಿಂಗಪ್ಪನವರು ಅಧ್ಯಕ್ಷತೆ ವಹಿಸಲಿದ್ದು ಕಾರ್ಯದರ್ಶಿ ಕೆಎಸ್ ಕಲ್ಮಠ್ ಪ್ರಾಸ್ತಾವಿಕವಾಗಿ ಮಾತನಾಡಲಿದ್ದು ಸಾಹಿತಿ ಜಿಎಸ್ ಮಲ್ಲಿಕಾರ್ಜುನಪ್ಪ ಆಶಯ ನುಡಿಗಳನ್ನು ನುಡಿಯಲಿದ್ದು ನಿವೃತ್ತ ಜಿಲ್ಲಾಧಿಕಾರಿ ಸಿ ಸೋಮಶೇಖರ್ ಉಪನ್ಯಾಸ ನೀಡಲಿದ್ದಾರೆ ವಿಶೇಷ ಆಹ್ವಾನಿಕರಾಗಿ ವಿಧಾನ ಪರಿಷತ್ ಸದಸ್ಯ ಕೆಎಸ್ ನವೀನ್ ಅತಿಥಿಗಳಾಗಿ ನಿವೃತ್ತ ಡಿಎಜಿಜಿ ರಮೇಶ್ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಉಪನಿರ್ದೇಶಕ ಎಂಆರ್ ಮಂಜುನಾಥ್ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಕೆ ತಿಮ್ಮಯ್ಯ ಬಿಇಒ ಸೈಯದ್ ಮೋಸಿನ್ ಭಾಗವಹಿಸಲಿದ್ದು ಇದೇ ಕಾರ್ಯಕ್ರಮದಲ್ಲಿ ವೀರಶೈವ ಸಮಾಜದ ಮುಖಂಡ ಷಣ್ಮುಖಪ್ಪ ಸೀತಾರಾಘವ ಬ್ಯಾಂಕ್ನ ಉಪಾಧ್ಯಕ್ಷ ಡಿ ಆದಿರಾಜಯ್ಯ ಪುರಸಭೆ ಮಾಜಿ ಉಪಾಧ್ಯಕ್ಷ ಶ್ರೀನಿವಾಸಯ್ಯ ಸಮಾಜದ ಮುಖಂಡರುಗಳಾದ ಕಾರೇಹಳ್ಳಿ ಜಯಣ್ಣ ಮರುದಿಮಪ್ಪ ಇವರುಗಳಿಗೆ ಗೌರವ ಸಮರ್ಪಣೆ ನಡೆಯಲಿದ್ದು ನಂತರ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ ಡಿಸೆಂಬರ್ ಹನ್ನೊಂದರಂದು ಗುರುವಾರ ನಡೆಯಲಿರುವ ಕಾರ್ಯಕ್ರಮದಲ್ಲಿ ತುಮಕೂರಿನ ಡಾಕ್ಟರ್ ಶ್ರೀ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಯವರು ಸಾನಿಧ್ಯ ವಹಿಸಲಿದ್ದು ಸಂಸ್ಥೆಯ ಖಜಾಂಚಿ ಕೆ ಸಿ ಮಲ್ಲಿಕಾರ್ಜುನಪ್ಪ ಅಧ್ಯಕ್ಷತೆ ವಹಿಸಲಿದ್ದಾರೆ ಡಿಸೆಂಬರ್ ಹನ್ನೆರಡರಂದು ಶುಕ್ರವಾರ ನಡೆಯಲಿರುವ ಸಮಾರೋಪ ಸಮಾರಂಭ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷ ಎಂ ಶಿವಲಿಂಗಪ್ಪನವರು ಅಧ್ಯಕ್ಷತೆ ವಹಿಸಲಿದ್ದು ಸಂಸ್ಥೆಯ ಅಕಾಡೆಮಿಕ್ ಡೈರೆಕ್ಟರ್ ಬಿ ತಿಪ್ಪಸ್ವಾಮಿ ಆಶಯ ನುಡಿಗಳನ್ನು ನುಡಿಯಲಿದ್ದು ಶಿವಮೊಗ್ಗ ಕುವೆಂಪು ವಿಶ್ವವಿದ್ಯಾಲಯ ಶಂಕರಘಟ್ಟದ ಕನ್ನಡ ಭಾರತಿ ವಿಭಾಗದ ಪ್ರಾಧ್ಯಾಪಕ ಡಾಕ್ಟರ್ ನೆಲ್ಲಿಕಟ್ಟೆ ಎಸ್ ಸಿದ್ದೇಶ್ ಸಮಾರೋಪ ಭಾಷಣ ಮಾಡಲಿದ್ದಾರೆ ಎಂದರು ದಿನಾಚರಣೆ ದಿವಸ ಹತ್ತನೇ ತಾರೀಕು ಕಾರ್ಯಕ್ರಮ ನಮ್ಮ ಆ ಕಾರ್ಯಕ್ರಮಕ್ಕೆ ನಮ್ಮ ವಿದ್ಲಿಂಗಪ್ಪನ ಕರುಳಿನ ಕುಡಿಗಳಾದಂಥ ಕಿರಣಿ ಶಂಕರ್ ಅವರು ಪ್ರತಿಮಾದೇವಿಯವರು ಬಿಫೋರ್ ಲಾಸ್ಟ್ ಇಯರ್ ಕೂಡ ಆಹ್ವಾನಿಸಿದ್ವಿ ಈ ವರ್ಷವೂ ಕೂಡ ಅವ್ರನ್ನ ವಿಶೇಷವಾಗಿ ಆಹ್ವಾನಿಸಿದ್ವಿ ಅವರು ಕೂಡ ಈ ವಿಶೇಷ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ ಹಾಗೆ ನಮ್ಮ ಶಿಕ್ಷಣ ಸಂಸ್ಥೆಯ ಹಿರಿಯರ ಮತ್ತು ಹಿರಿಯ ವಕೀಲರಾಗಿರ್ತಕ್ಕಂಥ ಎಮ್ ಶಿವಲಿಂಗಪ್ಪನವರು ಅಧ್ಯಕ್ಷತೆ ವಹಿಸಿ ಆ ಕಾರ್ಯಕ್ರಮನ ನಡೆಸ್ಕೊಡ್ತಾರೆ ಆ ದಿವಸ ಮಲ್ಲಿಕಾರ್ಜುನಪ್ಪನವರು ಜಿ ಎನ್ ಮಲ್ಲಿಕಾರ್ಜುನ ಸಾಹಿತ್ಯಗಳು ಚಿಂತಕರು ಆರ್ಥಿಕ ತಜ್ಞ ನಿಧಿಲಿಂಗ್ ಮಲ್ಲಿಕಾರ್ಜುನರವರು ಉಪನ್ಯಾಸ ನುಡಿ ಮಾಡ್ತಾರೆ ಸೋಮಶೇಖರ್ ನಿಮಗೆಲ್ಲ ಗೊತ್ತಿದೆ ಜಿಲ್ಲಾಧಿಕಾರಿಗಳು ಶರಣ ಸಾಹಿತ್ಯ ಪರಿಷತ್ ರಾಜ್ಯಾಧ್ಯಕ್ಷರು ಕೂಡ ಅವತ್ತು ದಿವಸ ಆ ಕಾರ್ಯಕ್ರಮ ಕುರಿತು ಉಪನ್ಯಾಸವನ್ನು ಕೊಡ್ತಾರೆ ವಿಶೇಷ ಆಹ್ವಾನಿತ ರಮೇಶ್ ಅವರು ಜಿ ರಮೇಶ್ ಅವರು ಆಗಮಿಸ್ತಿದ್ದಾರೆ ನಿಧಿಲಿಂಗಪ್ಪನ ಬಗ್ಗೆ ವಿಶೇಷವಾದಂಥ ಪುಸ್ತಕವನ್ನೇ ಬರೆದು ನಮ್ಮ ಶಿವರಾಮ್ಪುರದ ಡಿ ಎ ಜಿ ಅವರು ನಮಗೆಲ್ಲ ಗೊತ್ತಿಕ್ಕಂಥ ಅವರು ಕೂಡ ಅವತ್ತು ಆಗಮಿಸ್ತಿದ್ದಾರೆ ಹಾಗೆಯೇ ಅವತ್ತು ಮಂಜುನಾಥ್ ಅವರು ಡಿ ಡಿ ಪಿ ಅವರು ಮತ್ತು ಪದವಿ ಪೂರ್ವ ಶಿಕ್ಷಣ ತಿಮ್ಮಯ್ಯನವರು ಹೀಗೆ ಎಲ್ಲರೂ ಕೂಡ ಆಗಮಿಸಿ ಆ ಕಾರ್ಯಕ್ರಮನ ಮೊದಲ ಸಹ ಉದ್ಘಾಟನಾ ಕಾರ್ಯಕ್ರಮ ನಡೆಯುತ್ತೆ ಶಿಕ್ಷಣ ಸಂಸ್ಥೆ ನಿಮಗೆಲ್ಲ ಗೊತ್ತಿರೋದಂಗೆ ನಮಗೆ ಗ್ರಾಮೀಣ ಭಾಗದ ಮಕ್ಕಳ ಶಿಕ್ಷಣದ ಒಂದು ಶೈಕ್ಷಣಿಕ ಅಭಿವೃದ್ಧಿಗೆ ಒಂದು ವ್ಯವಸ್ಥಿತವಾದ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ಆ ಶಿಕ್ಷಣ ಸಂಸ್ಥೆಗಳಲ್ಲಿ ಪ್ರಾಥಮಿಕ ಪ್ರೌಢ ಶಿಕ್ಷಣ ಪದವಿ ಪೂರ್ವ ಶಿಕ್ಷಣ ಬಿ ಎಡ್ಡು ಎಲ್ ಕೆ ಜಿ ಯು ಕೆ ಜಿ ಸಿ ಬಿ ಎಸ್ ಸಿ ಸ್ಟೇಟ್ ಹೀಗೆ ಎಲ್ಲ ವಿಭಾಗಗಳನ್ನು ತೆರೆದು ಗ್ರಾಮೀಣ ಮಕ್ಕಳಿಗೆ ಒಂದು ಶಿಕ್ಷಣ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಅತ್ಯಂತ ಪ್ರಾಮಾಣಿಕವಾಗಿ ಈ ತಾಲೂಕಿನಲ್ಲಿ ಮಾಡ್ತಾಯಿದ್ದೀವಿ ಆ ಶಿಕ್ಷಣ ಹೆಂಗಿರಬೇಕು ಅಂದರೆ ಬರೀ ಶೈಕ್ಷಣಿಕ ಅಷ್ಟೇ ಅಲ್ಲ ನಿಜವಾಗ್ಲೂ ಕೊಡೋ ಮಾರಲ್ ಎಜುಕೇಷನ್ ಅಂತ ಹೇಳ್ತಾರೆ ಅದನ್ನು ನಾವು ಡೆವಲಪ್ ಮಾಡಲಿಕ್ಕೆ ಮಕ್ಕಳಿಗೆ ತುಂಬ ಉತ್ಸುಕರಾಗಿ ಕೆಲಸನ ತುಂಬ ಪ್ರಾಮಾಣಿಕವಾಗಿ ಮಾಡ್ತಿದ್ದೀವಿ ಮಾರಲ್ ಎಜುಕೇಷನ್ ಏನಂದರೆ ತಂದೆ ತಾಯಿಗಳ ಬಗ್ಗೆ ಹಿರಿಯರ ಬಗ್ಗೆ ಗೌರವ ಇರ್ತಕ್ಕಂಥದ್ದು ಕೌಟುಂಬಿಕ ಪ್ರೀತಿಯನ್ನು ಬೆಳೆಸ್ತಕ್ಕಂಥದ್ದು ಮಕ್ಕಳಲ್ಲಿ ವಿಶೇಷವಾಗಿ ನಮ್ಮ ಸಂಸ್ಕೃತಿ ಮತ್ತು ನಮ್ಮ ವಿಶಿಷ್ಟ ಭಾಷೆ ಮತ್ತು ಎಲ್ಲರೂ ಕೂಡ ಕೊಡಬೇಕು ಪ್ರೀತಿಯನ್ನು ಹುಟ್ಟಿಸ್ತಕ್ಕಂಥ ಕೆಲಸವನ್ನು ಒಂದಿಷ್ಟು ಶೈಕ್ಷಣಿಕ ಜೊತೆಗೆ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಆ ಕೆಲಸನ ಜಾಸ್ತಿ ಮಾಡ್ತಾ ಅಂತ ಹೇಳ್ತಾ ಕನ್ನಡ ಮತ್ತು ಇಂಗ್ಲೀಷ್ ಎರಡು ಭಾಷೆಯನ್ನು ಸರಳವಾಗಿ ಬರಿತಕ್ಕಂಥದ್ದು ಓದ್ತಕ್ಕಂಥದ್ದು ಇದನ್ನು ಎಲ್ಲ ಮಕ್ಕಳು ಕೂಡ ಮಾಡಬೇಕು ಅನ್ನೋದು ನಮ್ಮ ಶಿಕ್ಷಣ ಸಂಸ್ಥೆ ಆಶಯ ಇದನ್ನು ಕೂಡ ಅತ್ಯಂತ ಪ್ರಾಮಾಣಿಕವಾಗಿ ಮಾಡ್ತಾ ಇದೀವಿ ಹಂಗಾಗಿ ಮಕ್ಕಳು ಯಾರು ನಮ್ಮ ಶಿಕ್ಷಣ ಸಂಸ್ಥೆಗೆ ಸೇರಿಸಿದರೆ ಆ ಪೋಷಕರನ್ನು ಪ್ರೈಮರಿ ಶಿಕ್ಷಣಕ್ಕೆ ನಮಗೆ ಅವಕಾಶ ಆ ಮಕ್ಕಳಿಗೆ ಗಟ್ಟಿಯಾದ ಬುನಾದಿ ಹಾಕಿ ಈ ದೇಶದ ಒಂದು ಸಂಸ್ಕೃತಿಯನ್ನು ಈ ದೇಶದ ಒಂದು ಶಿಕ್ಷಣ ವ್ಯವಸ್ಥೆಯನ್ನು ಪೈಪೋಟಿ ಪ್ರಪಂಚ ಇವತ್ತೇನು ನಡೀತಿದೆ ಪಿ ಯು ಸಿನಲ್ಲಿ ಸಿ ಇ ಟಿ ನೀಟು ಜೆ ಇ ಎಲ್ಲ ಇದೆ ಅವಕ್ಕೆಲ್ಲ ಪೂರಕವಾದಂಥ ಪರೀಕ್ಷೆಗಳನ್ನು ಮಕ್ಕಳಲ್ಲಿ ಆರನೇ ತಾರೀಕು ಆರನೇ ತರಗತಿಯಿಂದಲೇ ಆ ವ್ಯವಸ್ಥೆಗೆ ಸಜ್ಜು ಮಾಡ್ತಕ್ಕಂಥದ್ದು ಎಲ್ಲ ಕ್ಲಾಸ್ ರೂಮು ಕೂಡ ಡಿಜಿಟಲ್ ಸಿಸ್ಟಮನ್ನು ವ್ಯವಸ್ಥೆ ಮಾಡಿದ್ದೀವಿ ಯಾವೂ ಕೂಡ ಆರ್ಡನೇ ಕ್ಲಾಸ್ ರೂಮ್ಸ್ ಇಲ್ಲ ಪ್ರತಿಯೊಂದನ್ನು ಕೂಡ ಯಾವ ಒಂದು ಶಿಕ್ಷಣ ಸಮ ಸಂಸ್ಥೆ ನಗರ ಮತ್ತು ಬೆಂಗಳೂರು ಅಥವಾ ಮತ್ತೆ ಕೈ ಕೇಂದ್ರದಲ್ಲಾಗಿರ್ಬೋದು ಆ ಶಿಕ್ಷಣ ಏನು ಕೊಡ್ತಿದ್ರೆ ಆ ಶಿಕ್ಷಣದಲ್ಲಿ ಹೊಸ ಕೊಡಬೇಕು ಅದು ಗ್ರಾಮೀಣ ಮಕ್ಕಳಿಗೆ ಮುಟ್ಟಿಸ್ಬೇಕು ಅನ್ನೋ ಆಶೆ ಇಟ್ಕೊಂಡು ಪ್ರತಿಯೊಂದು ವ್ಯವಸ್ಥೆಯನ್ನು ಮಾಡಿ ಈ ಶಿಕ್ಷಣ ಸಂಸ್ಥೆ ಮಾಡಿದ್ದೀವಿ ಪ್ರತಿ ಲಾಸ್ಟ್ ಇಯರ್ ಕೂಡ ವಿಶೇಷವಾದಂಥ ಹಬ್ಬವನ್ನು ಆಚರಿಸ್ಬೇಕಾಗಿತ್ತು ಬಿಲ್ಡಿಂಗ್ ಓಪನ್ ಇದರಿಂದ ಲಾಸ್ಟ್ ಇಯರ್ ಶಿಕ್ಷಣ ಸಂಸ್ಥೆಯಲ್ಲಿ ನಿಜಲಿಂಗಪ್ಪನ ಬರ್ತ್ಡೇ ಬದಲಾಗಿ ಕಟ್ಟಡದ ಓಪನ್ ಮಾಡಿದ್ವಿ ಈ ವರ್ಷ ವಿಶೇಷವಾಗಿ ನಿಜಲಿಂಗಪ್ಪನ ಬರ್ತ್ಡೇ ಮತ್ತು ಆ ಮಕ್ಕಳ ಹಬ್ಬ ಸಮೂಹ ಶಿಕ್ಷಣಗಳ ವಾರ್ಷಿಕ ಹಬ್ಬವನ್ನು ಆಚರಿಸ್ತಿದ್ದೀವಿ ಹಾಗಾಗಿ ನಮ್ಮ ತಾಲೂಕಿನ ಎಲ್ಲ ಗಣ್ಯರುಗಳಿಗಿರಿ ವಿಶೇಷವಾಗಿ ಎಲ್ಲ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲರ್ತಕ್ಕಂಥ ವರ್ತಕರು ಉದ್ಯಮಿಗಳು ಮತ್ತು ಸಾಮಾಜಿಕ ಸೇವಕರು ಈ ಥರ ಎಲ್ಲರನ್ನು ಕರೆದು ಅವ್ರನ್ನ ಗೌರವಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ ಒಂದು ದಿವಸ ಎಲ್ಲ ಪತ್ರಿಕಾ ಮಾಧ್ಯಮಗಳನ್ನು ಭಾಳಷ್ಟು ಜನನ ಕರೆದಿದ್ದೀವಿ ಇನ್ನೊಂದು ಸ್ವಲ್ಪ ಜನನ ನೆಕ್ಸ್ಟ್ ಇಯರ್ ಕರಿಬೇಕು ಅಂತೇಳಿ ಒಂದು ಸಮೂಹನ ಕರೆದಿದ್ದೀವಿ ದಯವಿಟ್ಟು ಎಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಆಗಮಿಸ್ಬೇಕು ಮಕ್ಕಳ ಹಬ್ಬಕ್ಕೆ ವಿಶಿಷ್ಟವಾದಂಥ ಒಂದು ಸ್ಟೇಜನ್ನು ನಿರ್ಮಾಣ ಮಾಡಿದ್ದೀವಿ ಭಾಳ ಅದ್ದೂರಿಯಾದಂತಹ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಆ ಮಕ್ಕಳಿಗೆ ಒಂದು ಹೊಸತನವನ್ನು ಹೊಸ ರೂಪವನ್ನು ಹೊಸ ಶೈಲಿಯ ಹಾಡುಗಳು ಮತ್ತು ನೃತ್ಯಗಳನ್ನು ಸಂಯೋಜಿಸಿ ಆ ಮಕ್ಕಳ ಮೂಲಕ ವಿಶಿಷ್ಟವಾದಂಥ ರೂಪುಗಳನ್ನು ನಿರ್ಮಿಸಿ ಮಕ್ಕಳಿಗೆ ಒಂದು ಹೊಸತನ ಅಂದರೆ ಬರೀ ಶೈಕ್ಷಣಿಕ ಎಲ್ಲ ಮತ್ತು ಬೇರೆ ಏನು ಸಾಂಸ್ಕೃತಿಗಳು ಕೂಡ ಅಷ್ಟೇ ಮಕ್ಕಳು ಆಸಕ್ತಿಯಿಂದ ಭಾಗವಹಿಸಬೇಕು ಅನ್ನೋ ದೃಷ್ಟಿಯಿಂದ ಈ ಕ್ರೀಡಾ ಮತ್ತು ಸಾಂಸ್ಕೃತಿಕ ಮೊನ್ನೆನೂ ಕೂಡ ಕ್ರೀಡಾ ಹಬ್ಬವನ್ನು ಆಚರಿಸಿ ಎರಡು ದಿವಸಗಳ ಕಾಲ ಕ್ರೀಡಾ ಹಬ್ಬ ಆಚರಿಸಿ ಮ್ಯಾಜಿಸ್ಟ್ರೇಟ್ರವನ್ನೆಲ್ಲ ವಿಶೇಷ ಅತಿಥಿಗಳಾಗಿ ಕರೆಸಿ ಒಂದು ಸುಮಾರು ಒಂದು ಐನೂರಿಂದ ಎಂಟುನೂರು ಜನ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಮಾಡಿದ್ವಿ ಆ ಕಾರ್ಯಕ್ರಮ ಕೂಡ ಅದ್ದೂರಿಯಾಗಿ ಈ ಶಿಕ್ಷಣ ಸಂಸ್ಥೆ ನಡೆದಿದೆ ಅದಾದಮೇಲೆ ಈ ಒಂದು ಮೂರು ದಿವಸಗಳ ಕಾಲ ನಡೀತಕ್ಕಂಥ ಸಮಾರಂಭಕ್ಕೆ ಎಲ್ಲ ನೀವೆಲ್ಲರೂ ಕೂಡ ನಮ್ಮ ಶಿಕ್ಷಣ ಸಂಸ್ಥೆಯ ಬೆಳವಣಿಗೆಗೆ ಪೂರಕವಾಗಿ ನಾವೇನು ನಮ್ಮ ಆಶಯಗಳು ಇಟ್ಕೊಂಡಿದ್ದೀವಿ ಎಲ್ಲ ಆಶಯಗಳಿಗೆ ಪೂರಕವಾಗಿ ಕೆಲಸ ಮಾಡ್ತಾ ನಮ್ಮ ಶಿಕ್ಷಣ ಸಂಸ್ಥೆ ಬೆಳೀಲಿಕ್ಕೆ ನೀವೆಲ್ಲರೂ ಕೂಡ ಕಾರಣೀಭೂತರಾಗಿದ್ದೀರಾ ಭಾಳಷ್ಟು ಜನ ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸವೂ ಕೂಡ ಪಡೆದಿದ್ದೀರಾ ಹಾಗಾಗಿ ನಮಗೆ ನಮಗೇನೋ ಒಂಥರ ವಿಶಿಷ್ಟವಾದಂಥ ಗೌರವ ನಮ್ಮದೇ ಆದ ಶಿಕ್ಷಣ ಸಂಸ್ಥೆಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ನೀವು ಪತ್ರಿಕಾ ಪ್ರತಿನಿಧಿಗಳಾಗಿ ನಮ್ಮ ಮುಂದೆ ಕೂತ್ಕಂಡ್ನ ನಿಜವಾಗ್ಲೂ ಖುಷಿ ಕೊಡುತ್ತೆ ಯಾಕೆಂದರೆ ನಮ್ಮ ಶಿಕ್ಷಣ ಸಂಸ್ಥೆ ಏನು ಇಲ್ಲಿ ಏನು ವ್ಯವಸ್ಥೆ ಇದೆ ಇಲ್ಲಿ ಯಾವುದೇ ಥರವಾದ ಒಂದಿಷ್ಟು ನಾನು ಹೇಳ್ತೇನೆ ಒಳಗೆ ಹೊರಗೆ ಅನ್ನೋದು ಏನಿಲ್ಲ ತುಂಬ ಪಾರದರ್ಶಕವಾಗಿ ಅದೇ ಶಿಕ್ಷಣ ಸಂಸ್ಥೆ ಪಾರದರ್ಶಕವಾಗಿ ನಡೆಸ್ತಕ್ಕಂಥದ್ದೇ ನನ್ನ ನನ್ನ ವಿಶಿಷ್ಟ ನಮ್ಮದು ಕಾರ್ಯಕ್ರಮ ನಾವು ಯಾವುದು ಕೂಡ ಒಂದಿಷ್ಟು ಮಕ್ಕಳಿಗೆ ಫ್ರೀಯಾಗಿ ಎಜುಕೇಷನ್ ಕೊಡ್ತಕ್ಕಂಥದ್ದು ಅಲ್ಲಿ ನಾವು ಯಾವುದೇ ಥರವಾದ ಕೆಲವು ಶಿಕ್ಷಣ ಸಂಸ್ಥೆಯಲ್ಲಿ ಬೇರೆ ಬೇರೆ ಥರ ಇಸ್ಟ್ರಿಕ್ಷನ್ಸು ರೂಲ್ಸು ರೆಗ್ಯುಲೇಷನ್ಸ್ ಮಾಡಿ ಮಕ್ಕಳಿಗೆ ಇದು ಮಾಡ್ತಾರೆ ಅದೇನಿಲ್ಲ ಭಾಳಷ್ಟು ಫ್ರೀಯಾಗಿ ಎಜುಕೇಷನ್ ಕೊಡ್ತಕ್ಕಂಥ ಕೆಲಸವನ್ನ ಮಕ್ಕಳು ಅದೆಷ್ಟು ಪ್ರೀತಿ ಪಡ್ತಾರೆ ಅಂದರೆ ಮಕ್ಕಳು ಸ್ಕೂಲ್ ಇದ್ದರೂ ಪ್ರೀತಿಯಿಂದ ಹೋಗ್ಬೇಕು ಪ್ರೀತಿಯಿಂದ ಬರಬೇಕು ನೀವು ಯಾವ ಮಕ್ಕಳನ್ನು ಕೇಳಿರಿ ಸ್ಕೂಲ್ ಟೈಮ್ಗಿರ ಮೊದಲೇ ಹೊರಟು ರೆಡಿ ಇರ್ತಾರೆ ನಮ್ಮ ಶಾಲೆಗೆ ಹಂಗೆ ಆ ಥರ ಒಂದು ವ್ಯವಸ್ಥೆನ ಮಕ್ಕಳಲ್ಲಿ ಪ್ರೀತಿ ರೀತಿಯನ್ನು ಹುಟ್ಟಿಸಿದ್ವಿ ಸ್ಕೂಲ್ ಬಗ್ಗೆ ಮತ್ತು ಎರಡನೇ ದಿವಸ ಕಾರ್ಯಕ್ರಮಕ್ಕೆ ನಮ್ಮ ಹಿರೇಮಠದ ಪ ಪಠ್ಯಾಧ್ಯಕ್ಷರಾದಂಥ ತುಮಕೂರಿನ ಒಂದಿಷ್ಟು ಭಾಳಷ್ಟು ಸಾಂಸ್ಕೃತಿಕ ಮತ್ತು ನಮ್ಮ ಸಿದ್ದೇಶ್ವರ ಸ್ವಾಮಿಗಳು ಶಿಷ್ಯರವರು ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳು ಅಂತೇಳಿ ತುಮಕೂರಿನ ಮಠ ಪಠ್ಯಾಧ್ಯಕ್ಷರು ಅವರು ಭಾಳ ವಿಶಿಷ್ಟವಾದಂಥ ಉಪನ್ಯಾಸ ಕೊಡಲಿಕ್ಕೆ ಬರ್ತಿದ್ದಾರೆ ಹಾಗೆಯೇ ಅವತ್ತು ದಿವಸ ನಮ್ಮ ಕೆ ಸಿ ಮಲ್ಲಿಕಾರ್ಜುನ ಅಧ್ಯಕ್ಷತೆ ವಹಿಸ್ತಾರೆ ಎಂಬಿ ತಿಪ್ಪೇಸ್ವಾಮಿಯವರು ಅವತ್ತು ನಮ್ಮ ಆಶಯ ಮುಡಿಗಿನ ಆಡ್ತಾರೆ ಉಪನ್ಯಾಸಕರಾಗಿ ನಮ್ಮ ಈ ಬಿ ಒ ಆಫೀಸ್ನಲ್ಲಿ ಇದ್ದಂಥವ್ರು ಈಗ ಹಿರಿಯೂರು ಬಿ ಒ ಆಗಿದೆ ತಿಪ್ಪೇಸ್ವಾಮಿ ಅವರು ಅವರು ಉಪನ್ಯಾಸ ಕೊಡ್ಲಿಕ್ಕೆ ಬರ್ತಿದ್ದಾರೆ ನಮ್ಮ ತಾಲೂಕಿನ ಎಲ್ಲ ಅಧಿಕಾರಿಗಳಂತ ತಿರುಪತಿ ಪಾಟೀಲು ಸುನೀಲ್ ಕುಮಾರ್ ಅವರು ಕೆ ಟಿ ರಮೇಶ್ ರವರು ನಾಗಭೂಷಣ್ ಅವರು ಪ್ರದೀಪ್ರವರು ಮತ್ತು ನಮ್ಮ ರಾಮಗಿರಿನ ಎಸ್ ಜಿ ಎಮ್ ಕಾಲೇಜಿನ ಸ್ಕೂಲ್ನ ಆ ವಿಶೇಷ ಅಧಿಕಾರಿ ಇರ್ತಕ್ಕಂಥ ನಿಜ್ ಪ್ರಫುಲ್ಲ ಅಂತ ಹೇಳಿ ಅಡ್ವೊಕೇಟ್ ತುಂಬ ಶಿಕ್ಷಣದಲ್ಲಿ ತುಂಬ ಆಸಕ್ತಿ ಹೊಂದಿರ್ತಾರೆ ಅವರು ಕೂಡ ಆಗಮಿಸ್ತಿದ್ದಾರೆ ಮತ್ತು ನವೀನ್ ಕುಮಾರ್ ಕೂಡ ನಮ್ಮ ಜೀವ ನಿಗದಂತಹ ಅವರು ಕೂಡ ಸಾಕಷ್ಟು ಆಟಗಳನ್ನು ಬರೀತಕ್ಕಂಥದ್ದು ಮತ್ತು ಮಕ್ಕಳಿಗೆ ಜ್ಞಾನವನ್ನು ಕೊಡ್ತಕ್ಕಂಥ ಭಾಳಷ್ಟು ಕೆಲಸವನ್ನು ನಮ್ಮ ಸ್ಕೂಲಲ್ಲಿ ಮಾಡಿದ್ದಾರೆ ಅವ್ರನ್ನೆಲ್ಲರೂ ಕರೆದು ಮತ್ತು ಅನೇಕ ಗಣ್ಯರನ್ನು ಕರೆದು ಅವತ್ತು ದಿವಸ ನಮ್ಮ ತಾಲೂಕಿನ ಎಲ್ಲ ವರ್ತಕರನ್ನು ಮತ್ತು ಗಣ್ಯರನ್ನು ಕರೆದು ಅದರಲ್ಲಿ ಚಂದ್ರಪ್ಪನವರು ಶಂಕರಮೂರ್ತಿಯವರು ಲಕ್ಷ್ಮಣರವರು ನಮ್ಮ ಪಿ ಎಲ್ ಲೋಕೇಶ್ ಅವರು ಷಡಾ ಯನವರು ರಂಗಪ್ಪ ಹೆಗ್ಗೇರಿ ಇಂಥ ಎಲ್ಲ ಪ್ರಮುಖರು ಕರೆದು ಅವತ್ತು ದಿವಸ ವಿಶೇಷವಾಗಿ ಗೌರವ ಸಮರ್ಪಣೆ ಮಾಡ್ತಕ್ಕಂಥ ಕೆಲಸವನ್ನು ಇಟ್ಕೊಂಡಿದ್ದೀವಿ ಅಂತಿಮ ದಿವಸದ ದಿವಸ ಸಮಾರೋಪ ಭಾಷಣಕ್ಕೆ ನಮ್ಮ ಶಿವಲಿಂಗಪ್ಪನ ಅಧ್ಯಕ್ಷತೆ ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ನೆಲ್ಲಿಕಟ್ಟಿ ಎಸ್ ಸಿದ್ದೇಶ್ವರವರು ಪ್ರಾಧ್ಯಾಪಕರು ಕನ್ನಡ ಭಾರತೀಯ ವಿಭಾಗ ಕುವೆಂಪು ವಿಶ್ವವಿದ್ಯಾಲಯ ಅವರು ಕೂಡ ಉಪನ್ಯಾಸ ಆವನಿಸಿದೀವಿ ಅದಾದ ನಂತರ ಬಿಲ್ಲಪ್ಪ ಸರ್ ಇರ್ತಾರೆ ನಮ್ಮ ವಿಜಯಕುಮಾರ್ ಅವರು ಕಾರ್ಯದರ್ಶಿಗಳು ವಿದ್ಯ ವಿದ್ಯಾ ವಿಕಾಸ ವಿಕಾಸ ಅವರು ಕೂಡ ಆಗಮಿಸ್ತಿದ್ದಾರೆ ಪಟೇಲ್ ಶಿವಕುಮಾರ್ ಅಂತೇಳಿ ಉದ್ಯಮಿಗಳು ಮೊನ್ನೆ ಕೂಡ ವಿಜಯವಾಣಿ ಇದರಲ್ಲಿ ಮಲೇಷಿಯಾದಲ್ಲಿ ಅವರಿಗೆ ವಿಜಯರತ್ನ ಪ್ರಶಸ್ತಿ ಕೊಟ್ಟು ಅತ್ಯುತ್ತಮ ಶ್ರೇಷ್ಠ ಉದ್ಯಮಿ ಅಂತೇಳಿ ಅವ್ರನ್ನ ಕರೆದು ಗೌರವಿಸಿದ್ದಾರೆ ಅವರು ಕೂಡ ಆಗಮಿಸುತ್ತಿದ್ದಾರೆ ಡಾಕ್ಟರ್ ಮಂಜುನಾಥ್ ಅವರು ಸಮಾಜ ಮುಖಂಡರು ನಿಮಗೆಲ್ಲ ಗೊತ್ತೇ ಇದೆ ಅವರು ಕೂಡ ಉದ್ಯಮಿಗಳು ಅವರು ಕೂಡ ಆಗಮಿಸುತ್ತಿದ್ದಾರೆ ಮತ್ತೆ ನಮ್ಮ ಪತ್ರಿಕಾ ಪ್ರತಿನಿಧಿ ನಾಗ್ತೇಲಿ ಮಂಜುನಾಥ್ ಅವರು ವಿಶ್ವನಾಥ್ ಅವರು ಎಚ್ ಎನ್ ಕೆ ಪ್ರಕಾಶ್ ಮೂರ್ತಿ ಅವರು ಯೋಗೇಶ್ ಅವರು ನಮ್ಮ ತುಂಬಿನಕೆನೆ ಬಸವರಾಜ್ರು ಮಹೇಶ್ ಗೌಡ ಅವರು ಕೇಶವಮೂರ್ತಿ ಅವರು ಸಂತೋಷ್ ಎಚ್ ಡಿ ಅವರು ಸಿದ್ದೇಶ್ ಅವರು ಕೂಡ ಅವತ್ತು ನಮ್ಮ ಸಂಸ್ಥೆಯ ಗೌರವ ಸಮರ್ಪಣೆಗೆ ಭಾಜನರಾಗಿರಿದ್ದಾರೆ ಎಲ್ಲರೂ ಕೂಡ ಎಲ್ಲ ವಿಶಿಷ್ಟ ಕಾರ್ಯಕ್ರಮಕ್ಕೆ ಮಕ್ಕಳ ಹಬ್ಬ ಏನಿದೆ ಆ ಎಲ್ಲ ಕಾರ್ಯಕ್ರಮ ಆದಂತ ನಡೀತಕ್ಕಂಥ ಒಂದು ಹಬ್ಬ ಏನು ಸಾಂಸ್ಕೃತಿಕ ಹಬ್ಬ ಇದೆ ಅದೊಂದು ವಿಶಿಷ್ಟವಾದ ಅಂತ ನಮ್ಮ ತಾಲೂಕಿನಲ್ಲೇ ಒಂದಿಷ್ಟು ಆ ಎಚ್ಚರಿಕೆ ನೀಡತಕ್ಕಂಥ ಒಂದಿಷ್ಟು ಕಾರ್ಯಕ್ರಮ ಆಗುತ್ತೆ ಅದಕ್ಕೆ ವಿಶೇಷವಾದಂತಹ ಸ್ಟೇಜನ್ನು ಕರೆಸಿ ಮಾಡ್ತಕ್ಕಂಥದ್ದು ಅದನ್ನು ಭಾಳಷ್ಟು ಶ್ರಮವಹಿಸಿ ನಮ್ಮ ವಿದ್ಯಾರ್ಥಿ ಶಿಕ್ಷಕರು ಮತ್ತು ಕೆಲವರು ಹೊರಗಡೆ ಬಂದಂತಹ ಕೆಲವರು ಏನಂತ ಹೇಳ್ತಾರೆ ಅವ್ರನ್ನ ಇವರು ತರಬೇತಿ ಕೊಡ್ತಾರಲ್ಲ ಅವರು ಓರಿಯಂಟೇಷನ್ ಓರಿಯಂಟೇ ಇದು ಮಾಡಿದ ಅವ್ರನ್ನು ಕೂಡ ಕರೆಸಿ ಮಕ್ಕಳಿಗೆ ತರಬೇತಿ ಕೊಡಿಸಿದ್ವಿ ನಮ್ಮ ಶಾಲಾ ಮಕ್ಕಳು ಬಿಟ್ಟರೆ ನಾವು ಹೊರಗಡೆಯಿಂದ ಯಾರನ್ನು ಕೂಡ ಸ್ಟೇಜ್ಗೆ ಅವಕಾಶ ಕೊಡಲ್ಲ ನಮ್ಮ ಶಾಲಾ ಮಕ್ಕಳು ಮಾತ್ರ ಅವತ್ತು ಈ ಒಂದು ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಪ್ರತಿಭೆಯನ್ನು ಇದು ಮಾಡಲಿದ್ದಾರೆ ಹಂಗಾಗಿ ಎಲ್ಲರೂ ಕೂಡ ಪ್ರತಿ ದಿವಸದ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಕಾರ್ಯಕ್ರಮದ ಎಲ್ಲ ವಿಶೇಷತೆಗಳನ್ನು ಪತ್ರಿಕೆ ಮೂಲಕ ಪ್ರಕಟಣೆ ಮೂಲಕ ಜನರಿಗೆ ತಿಳಿಸುವುದ ಮೂಲಕ ಎಲ್ಲರಿಗೂ ಈ ಕಾರ್ಯಕ್ರಮ ಯಶಸ್ವಿ ನಡೆಸಿಕೊಡ್ತೀರಾ ಅಂತೇಳಿ ನಿಮ್ಮನ್ನೆಲ್ಲರನ್ನು ಕೇಳ್ಕೊಂಡು ಈ ಸಮಾರಂಭಕ್ಕೆ ಎಲ್ಲರೂ ಕೂಡ ಆಗಮಿಸಿದ್ರೆ ನಿಮ್ಮೆಲ್ಲರೂ ಕೂಡ ನಿಜವಾಗ್ಲೂ ಕೂಡ ನಮ್ಮ ನಾವು ಯಾವತ್ತೂ ಕೂಡ ನಿಮ್ಮ ಸ್ನೇಹಿತರಾಗಿ ಆತ್ಮೀಯರಾಗಿ ಯಾವತ್ತೂ ಮಾತಾಡಿಸ್ತಿರ್ತೀವಿ ಈಗ ಪತ್ರಿಕಾ ಪ್ರತಿಮೆಗಳಾಗಿರ್ವಹಿಸೋದ್ರಿಂದ ವಿಶೇಷವಾಗಿ ನಿಮ್ಗೆಲ್ಲರೂ ಕೂಡ ವಂದನೆಗಳನ್ನ ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ ಜೈ ಜೈ ಕರ್ನಾಟಕ ಹತ್ತರಿಂದ ಹದಿನೈದು ಜನ ಪೌರ ಕಾರ್ಯಕ್ರಮ ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣ ಕೊಡ್ತೀನಿ ಅವರಿಗೆ ಪುಸ್ತಕ ಬಟ್ಟೆ ಪ್ರತಿಯೊಂದನ್ನು ಯಾವುದನ್ನು ಕೂಡ ನಾವು ಚಾರ್ಜ್ ಮಾಡಲ್ಲ ಅವರಿಗೆ ಉಚಿತವಾಗಿ ಅವರು ಶಿಕ್ಷಣ ಕೊಡ್ತಿದ್ದೀವಿ ಅದ್ರ ಜೊತೆ ನಾವು ಬಹಳ ಭಾಳ ಯಾರಿಗೂ ಇಲ್ಲ ಅಂದಿಲ್ಲ ಸರ್ ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ನೀವು ಯಾರೇ ಆಗಲಿ ಇದು ಕಟ್ಟೋಕ್ಕಾಗಲ್ಲ ಆಗಲ್ಲ ಅಂತ ಹೇಳಿದ್ರಿಗೆ ನಾವು ಯಾವತ್ತೂ ಕೂಡ ಯಾವ ಕಂಡೀಷನ್ ಹಾಕಿಲ್ಲ ಯಾವತ್ತೂ ಹೊರ ನಿಲ್ಲಿಸಿಲ್ಲ ನಾನು ನಿಲ್ಲಿಸೋದು ಇಲ್ಲ ಯಾರು ಅದು ನನ್ನ ಶಿಕ್ಷಣ ಸಂಸ್ಥೆ ಮೊದಲು ಧ್ಯೇಯ ನಮ್ಮ ಕೊಡ್ದರು ಒಂದೇ ಕೊಟ್ಟರು ಒಂದೇ ಶಿಕ್ಷಣ ಸಂಸ್ಥೆ ಅದು ಕಾರ್ಪೊರೇಟ್ ಆಗದೆ ಸಾಮಾನ್ಯರ ಬದುಕಿಗೂ ಆಸರಿ ಆಗಿದೆ ಸಾಮಾನ್ಯ ಜನರೇ ಹೌದು ಹೌದು ಬದುಕಿಗೆ ಆಶಯ ಆಗಿದೆ ಮತ್ತೊಂದು ವಿಶಿಷ್ಟವಾದಂಥ ಒಂದು ಕಾರ್ಯಕ್ರಮ ನಂಬ್ಕೋಬೇಕು ಅಂತ ಯೋಚನೆ ಮಾಡೋದೇ ನಮ್ಮೆಲ್ಲರ ಮುಂದೆ ಹಂಚಿಕಾಣಕ್ಕೆ ಇಷ್ಟಪಡ್ತೇನೆ ನಮ್ಮ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಗಳು ಏನು ನಾವು ಹಳೆಯ ವಿದ್ಯಾರ್ಥಿಗಳು ಸಮೂಹ ಸೇರಿಸಿ ಒಂದಿಷ್ಟು ಕರ್ಸ್ಪಣೆಸ್ ಮಾಡ್ತಿದೆ ನಮ್ಮ ಅಭಿವೃದ್ಧಿ ನಮ್ಮ ಹೊಸರ್ಗನ್ನ ಕಾನ್ಸೆಪ್ಟ್ ಎಡಗಡೆ ಒಂದು ಒಂದು ಇದು ಏನು ಹೂಡಿಕೆ ಸಮಾವೇಶ ಅಂತೇಳಿ ಜನವರಿ ಜನವರಿ ಎರಡನೇ ವಾರದಲ್ಲಿ ಮಾಡಬೇಕು ಅಂತ ಉದ್ದೇಶ ಮಾಡಿದೆ ಎರಡನೇ ವಾರದಲ್ಲಿ ಹೂಡಿಕೆ ಸಮಾವೇಶ ಅಂತೇಳಿ ನಮ್ಮ ತಾಲೂಕಿನ ಶಿಕ್ಷಣ ಮತ್ತು ಆರೋಗ್ಯ ಮತ್ತು ಉದ್ಯಮ ಈ ಮೂರು ಕ್ಷೇತ್ರಗಳಲ್ಲಿ ಇನ್ವೆಸ್ಟ್ ಮಾಡೋ ಇನ್ ನಮ್ಮ ಶಿಕ್ಷಣ ವಿದ್ಯಾರ್ಥಿಗಳಿಗೆ ಇನ್ವೆಸ್ಟ್ ಮಾಡಿ ಒಂದು ಉದ್ಯಮಗಳನ್ನು ಸ್ಟಾರ್ಟ್ ಮಾಡ್ತಕ್ಕಂಥದ್ದನ್ನು ಕಾನ್ಸಂಟ್ರೇಟ್ ಮಾಡಿ ಮಾಡಿ ಏಕೆಂದರೆ ನಮ್ಮ ತಾಲೂಕಿನಲ್ಲಿ ಯಾರೂ ಕೂಡ ನಾವು ಪ್ರಯತ್ನ ಮಾಡ್ತೀವಿ ಉದ್ಯಮಗಳನ್ನ ಮಾಡೋಕ್ಕೆ ಇಷ್ಟಪಡ್ತಿಲ್ಲ ಅಥವಾ ಆ ಉದ್ಯಮದ ರೀತಿಯಲ್ಲಿ ಯೋಚನೆ ಮಾಡ್ತಿಲ್ಲ ಹಾಗಾಗಿ ನಮ್ಮ ಮಕ್ಕಳನ್ನೇ ಕೂಡ ಇನ್ವಾಲ್ವ್ ಮಾಡ್ಕೊಂಡು ಸುಮಾರು ಜನ ಸಾವಿರಾರು ಜನ ವಿದ್ಯಾರ್ಥಿಗಳು ಇಂಜಿನಿಯರ್ ಡಾಕ್ಟರ್ಸ್ ಆಗಿದ್ದಾರೆ ಅವರೆಲ್ಲರನ್ನೂ ಕೂಡಿಸ್ಕೊಂಡು ಒಂದು ಪಬ್ಲಿಕ್ ಲಿಮಿಟೆಡ್ ಕಂಪ್ನಿ ಮಾಡಿ ಒಂದು ಉದ್ಯಮನ ಪ್ರಾರಂಭ ಮಾಡಿಸ್ಬೇಕು ಅಂತೇಳಿ ಯೋಚನೆ ಮಾಡಿ ಹೂಡಿಕೆ ಸಮಾವೇಶ ಅಂತ ಮಾಡ್ತದೆ ಜನವರಿ ತಿಂಗಳಲ್ಲಿ ಆ ಸಮಾವೇಶಕ್ಕೆ ಎಲ್ಲ ವಿದ್ಯಾರ್ಥಿಗಳನ್ನ ಕರೆದು ಒಂದು ವಿಶಿಷ್ಟವಾದ ಅಂತ ಕಾರ್ಯಕ್ರಮ ನಾವು ಒಂದು ಹಮ್ಮಿಕೊಂಡಿದ್ದೀವಿ ಅದಕ್ಕೂ ಕೂಡ ನಿಮ್ಮನ್ನೆಲ್ಲರೂ ಕೂಡ ಆಹ್ವಾನಿಸ್ತೀನಿ ಅದನ್ನು ಅದೊಂದು ಕಾರ್ಯಕ್ರಮ ಇದೆ ನಮ್ಮ ನಮ್ಮ ಮನಸ್ಸಿನಲ್ಲಿ ಅದನ್ನು ಮಾಡ್ತೀವಿ ನಮ್ಮ ನಮ್ಮ ಮಕ್ಕಳೇ ಒಂದು ಕಾರ್ಖಾನೆ ಮಾಡಬೇಕು ಅನ್ನೋದು ನನ್ನ ಆಸೆ ನಮ್ಮ ತಾಲೂಕಿನಲ್ಲಿ ಅಭಿವೃದ್ಧಿಗೂ ಅಭಿವೃದ್ಧಿಯ ಚಿಂತನೆಯ ಕಡೆ ಯೋಚನೆ ಮಾಡಬೇಕು ಅಂತ ಅದು ಶಿಕ್ಷಣದಲ್ಲಾಗಬಾರ್ದು ಅಥವಾ ನಮ್ಮ ಏನು ಇದು ಆಸ್ಪದ ಆರೋಗ್ಯ ದೃಷ್ಟಿಯ ಆಸ್ಪತ್ರೆ ಮತ್ತೊಂದು ಆಗಿರ್ಬೋದು ಮತ್ತು ಉದ್ಯಮಗಳು ಯಾವ್ದಾದ್ರು ಆಗಿರ್ಬೋದು ಅಂಥ ಮೂರು ಕ್ಷೇತ್ರದಲ್ಲಿ ಕೂಡ ತೊಡಗಿಸ್ಕೊಂಡು ಇನ್ವೆಸ್ಟ್ ಮಾಡೋದು ಇನ್ವೆಸ್ಟ್ ಮಾಡಿ ನಾವೇ ನಮ್ಮ ಮಕ್ಕಳುಗಳೇ ಅದಕ್ಕೆ ನಿರ್ದೇಶಕರಾಗಿ ಆಗಿ ಕಂಪ್ನಿ ಡೈರೆಕ್ ಮಾಡಿಬಿಟ್ಟು ಚೈರ್ಮೆನ್ಸ್ ಆಗಿ ಅವರೆಲ್ಲರೂ ಕೂಡ ಆರ್ಗನೈಸ್ ಮಾಡಿ ಅವರಿಗೆ ದಾರಿ ತೋರಿಸ್ಕೊಡ್ಬೇಕು ಅಂತ ಹಿರಿಯ ವಿದ್ಯಾರ್ಥಿ ಹಿರಿಯ ವಿದ್ಯಾರ್ಥಿಗಳು ಹಿರಿಯ ವಿದ್ಯಾರ್ಥಿಗಳು ಈಗಾಗಲೇ ಅದ್ರ ಬಗ್ಗೆ ಎಲ್ಲ ಕಡೆ ಕರ್ಸ್ಪಾಂಡೆನ್ಸ್ ಮಾಡ್ತಿದ್ದೆ ಎಲ್ಲ ಮಕ್ಕಳನ್ನು ಕಾಂಟ್ಯಾಕ್ಟ್ ಮಾಡಿ ನಂಬರ್ಗಳು ತಗೊಂಡು ವಿಚು ಎಲ್ಲ ಮಾಡ್ತಿದ್ದೀವಿ ಅದು ಈಗಲೇ ಮಾಡಬೇಕಾಗಿತ್ತು ಸಮಯ ಸಮಯ ಆಗಲದಕ್ಕೋಸ್ಕರವಾಗಿ ಅದನ್ನ ಜನವರಿ ತಿಂಗಳು ಎಂಡಿಗೆ ಅದನ್ನು ಹೂಡಿಕೆ ಸಮಾವೇಶನ ದೃಷ್ಟಿನಲ್ಲಿ ನಮ್ಮ ಹೊಸ್ತುಗ ನಮ್ಮ ಅಭಿವೃದ್ಧಿ ಹೂಡಿಕೆ ಸಮಾವೇಶ ಅನ್ನೋ ದೃಷ್ಟಿನಲ್ಲಿ ಮಾಡಬೇಕು ಅಂತ ಯೋಚನೆ ಮಾಡಿ ಅದನ್ನು ಮಾಡ್ತಾ ಏನಾದರೂ ಕೂಡ ಇದೆಯಾ ಹಾಂ ನಮ್ಮ ಈಗ ಏನಾಗಿದೆ ಅಂದರೆ ನಾವು ಐದು ಎಕರೆ ಜಮೀನನ್ನು ಅರಳಳ್ಳಿ ಗೇಟಲ್ಲಿ ತಗೊಂಡಿದ್ದೀವಿ ಸರ್ ಅಲ್ಲಿ ವಿಶಿಷ್ಟವಾಗಿ ತಗೊಂಡಿದ್ದೀವಿ ಈಗ ಮೊನ್ನೆ ಕೂಡ ಪರ್ಚೇಸ್ ಮಾಡಿ ಎಲ್ಲ ಅಲಿನೇಷನಲ್ಲ ಆಗಿದೆ ನೆಕ್ಸ್ಟ್ ಇಯರ್ ಅಲ್ಲಿಗೆ ಪಿ ಯು ಸಿ ರೆಸಿಡೆನ್ಷಿಯಲ್ ಕಾಲೇಜನ್ನು ಮಾಡಬೇಕು ಅನ್ನೋದು ತುಂಬ ಸ್ಟ್ರಾಂಗಾಗಿ ಏನು ನಮ್ಮ ಅದು ಗಟ್ಟು ತಜ್ಞಲ್ಲಿ ಅದೆಲ್ಲ ಮಾಡ್ತದಾರೋ ಅಷ್ಟೇ ವಿಶಿಷ್ಟವಾಗಿ ಒಂದು ಪಿ ಯು ಸಿ ಕಾಲೇಜನ್ನು ಮಾಡಬೇಕು ಅನ್ನೋದು ಭಾಳ ಆಸೆ ಇಟ್ಕೊಂಡು ಅಲ್ಲಿ ಜಮೀನು ತಗೊಂಡಿದ್ದೆ ಅರಳಹಳ್ಳಿ ಗೇಟಲ್ಲಿ ಆ ನೆಕ್ಸ್ಟ್ ಇಯರ್ ಇಪ್ಪತ್ತಾರು ಇಪ್ಪತ್ತೇಳು ವರ್ಷಕ್ಕೆ ಅಲ್ಲಿ ಹಾಸ್ಟಲ್ಲು ಕಾಲೇಜು ಎಲ್ಲದನ್ನು ಕೂಡ ಅಲ್ಲಿ ಮಾಡಬೇಕು ಅಂತ ಮತ್ತೆ ಆ ಸಿ ಬಿ ಎಸ್ ಸಿನೂ ಕೂಡ ಇನ್ನೊಂದು ಬ್ರ್ಯಾಂಚನ್ನು ಅಲ್ಲಿ ಓಪನ್ ಮಾಡಬೇಕು ಅನ್ನೋದು ಕೂಡ ಆಸೆ ಇದೆ ಎರಡನ್ನ ಅಲ್ಲಿ ಮಾಡಿ ರೆಸಿಡೆನ್ಷಿಯಲ್ ಸ್ಕೂಲ್ ಆ್ಯಂಡ್ ಕಾಲೇಜ್ ಎರಡನ್ನೂ ಕೂಡ ಅಲ್ಲಿ ಮಾಡೋಕ್ಕೆ ಇಲ್ಲಿ ಕಂಪ್ಲೀಟಾಗಿ ಈಗ ಏನು ಕನ್ಸ್ಟ್ರಕ್ಷನ್ ಆಗಿದೆ ಇಲ್ಲಿ ಏನು ಮಾಡೋಕ್ಕೆ ಅವಕಾಶ ಇಲ್ಲ ಪೂರ್ತಿ ಮುಗಿದೋಗಿದೆ ಇಲ್ಲಿ ಜಾಗಕ್ಕೆ ಲೈಸೆನ್ಸು ಕೂಡ ಕಟ್ಟಕ್ಕೆ ಬಿಲ್ಡಿಂಗ್ ಕೊಟ್ಟಕ್ಕೆ ಲೈಸೆನ್ಸ್ ಕೊಡೋಲ್ಲ ಅಷ್ಟು ಮಟ್ಟಿಗೆ ಆಗೋಗಿದೆ ಈ ಪೂರ್ತಿ ಈಗ ಅರಳಳ್ಳಿ ಗೇಟಿಗೆ ನಾವು ಶಿಫ್ಟ್ ಆಗ್ತೀವಿ ನೆಕ್ಸ್ಟ್ ಸರ್ ಮೂಲಕ ನಿಮಗೆಲ್ಲ ಗೊತ್ತೇ ಇದೆ ನಾವೆಲ್ಲ ಗೌರ್ಮೆಂಟ್ ಶಾಲೆಗಳಿಗೆ ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಮುರಾರ್ಜಿ ಶಾಲೆ ಅಲ್ಲಿ ಹೋಗ್ಬಿಟ್ಟು ಟೆಂತ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ವಿಶೇಷವಾಗಿ ಉಚಿತವಾದಂಥ ಸಿ ಇ ಟಿ ನೀಟನ್ನು ನಮ್ಮ ಶಿಕ್ಷಕರು ಹೋಗಿ ಪಾಠ ಮಾಡಿ ಬರ್ತಿದ್ದಾರೆ ಉಚಿತವಾಗಿ ಕಳಿಸ್ಕೊಡ್ತೀನಿ ಒಂದು ದಿವಸ ಒಂದೊಂದು ಹೋಗಿ ಉಚಿತವಾಗಿ ಅಲ್ಲಿ ಶಿಕ್ಷಣ ಕೊಟ್ಟು ಬರ್ತಾರೆ ನೀಟು ಮತ್ತು ಸಿ ಇ ಟಿಗೆ ಪೂರ್ಕವಾಗಿ ಮಕ್ಕಳು ಇದಾಗಲಿ ಅಂತೇಳಿ ಮಾಡ್ತಾ ಈಗ ಒಂದು ಒಂದು ಎರಡು ವರ್ಷದಲ್ಲಿ ಮಾಡ್ತಿದ್ದೀವಿ ಅದನ್ನು ಆ ಕೆಲಸನ ಪರ ಒಂದು ವಿ ಎಲ್ ಅಕಾಡೆಮಿ ಅಂತ ಮಾಡಿ ನಾಲ್ಕು ಜನ ಶಿಕ್ಷಕರು ನೇಮಕ ಮಾಡ್ಕೊಂಡಿದ್ದೀನಿ ಅದಕ್ಕೆ ಅವ್ರ ಅಕಾಡೆಮಿಕ್ ಸಬ್ಜೆಕ್ಟ್ ಏನು ಕೊಟ್ಟಿಲ್ಲ ಅವ್ರಿಗೆ ಪೂರ್ಣ ಪ್ರಮಾಣದಲ್ಲಿ ಅವರಲ್ಲೇ ತೊಡಗಿ ಕಳ್ಸ್ಕೊಳ್ಳ ಆರನೇ ತರಗತಿಯಿಂದ ಹತ್ತನೇ ತರಗತಿ ತನಕಲ್ಲೂ ಕೂಡ ಟಿ ನೀಟನ್ನು ಮಕ್ಕಳಿಗೆ ಮಾಡ್ತಕ್ಕಂಥದ್ದು ಮತ್ತು ಉಚಿತವಾಗಿ ಒಳಗಡೆ ಹೋಗಿ ಎಲ್ಲ ಸ್ಕೂಲ್ಗಳಲ್ಲೂ ಕೂಡ ಕೆಲವರು ಕೇಳ್ತಾರೆ ಸೈನ್ಸ್ ಸಬ್ಜೆಕ್ಟಲ್ಲಿ ಮತ್ತೆ ಟೀಚರ್ ಇಲ್ಲ ಅಂತಾರೆ ನಾವು ಕಳಿಸ್ಕೊಡ್ತೀವಿ ಅಲ್ಲಿ ಮ್ಯಾಥ್ಮೆಟಿಕ್ಸ್ ಇಲ್ಲ ಅಂತ ಹೇಳ್ತಾರೆ ಯಾವುದೋ ಒಂದು ಚಾ ಚಾಪ್ಟ್ರು ಕೊಡ್ತಾರೆ ಆ ಚಾಪ್ಟರ್ ಪಾಠ ಮಾಡಿ ಬರ್ತಾರೆ ಯಾರು ಏನು ಕೇಳಿದ್ರು ಅವ್ರಿಗೆ ಆ ವೀಕ್ ಏನು ಅವ್ರ ಹತ್ರ ಇಲ್ವೋ ಅದನ್ನು ಹೋಗಿ ಉಚಿತವಾಗಿ ಮಾಡಿಬಾರ್ದು ಯಾವುದೇ ಥರವಾದ ಬಸ್ ಚಾರ್ಜು ಕೂಡ ಇಸ್ಕೊಳ್ಳಲ್ಲ ಅವ್ರತ ಅಷ್ಟು ಮಟ್ಟಿಗೆ ನಮ್ಮ ಶಿಕ್ಷಕ ನಾಲ್ಕು ಜನ ಶಿಕ್ಷಕರು ನಿರಂತರವಾಗಿ ಕೆಲಸ ಮಾಡ್ತಾರೆ ಕ್ರೀಡೆ ಮತ್ತು ಕ್ರೀಡೆ ಮತ್ತು ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಕ್ರೀಡೆ ಮತ್ತು ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಈ ಶಾಲೆಯ ಕ್ರೀಡೆಗೆ ಈ ವರ್ಷ ಒಂದು ಕ್ರೀಡಾ ಅಕಾಡೆಮಿ ಇಲ್ಲಿ ನಾವು ಕ್ರೀಡಾ ಅಕಾಡೆಮಿ ಅಂತ ಲಾಸ್ಟ್ ಇಯರ್ ಪ್ರಾರಂಭ ಮಾಡಿದ್ದೀವಿ ನಾವು ಈಗ ಬೆಳಗ್ಗೆ ಹೊತ್ತು ನಾವೇನು ಮಾಡ್ತಿದೀವಿ ಅಂದರೆ ನಗರದ ಇಪ್ಪತ್ತರಿಂದ ಮೂವತ್ತು ಜನ ವಿದ್ಯಾರ್ಥಿಗಳಿಗೆ ಇಬ್ಬರು ಶಿಕ್ಷಕರನ್ನು ನಾವು ಫೀಲ್ಡಲ್ಲಿ ನೇಮಕ ಮಾಡಿದ್ದೀವಿ ಇಲ್ಲಿ ಇದಕ್ಕೆ ಸ್ಟೇಡಿಯಂಲ್ಲಿ ಆ ಮಕ್ಕಳುಗಳನ್ನು ನಮ್ಮ ಶಾಲೆಯ ಮಕ್ಕಳುಗಳನ್ನು ಅಲ್ಲಿ ಸ್ಟೇಡಿಯಮ್ಗೆ ಪ್ರಾಕ್ಟೀಸಿಗೆ ಕಳಿಸ್ತದ್ವಿ ಅದನ್ನು ಈ ಸರಿಯಿಂದನ ಒಂದು ನೂರು ಜನ ಮಕ್ಳಿಗೆ ಎಕ್ಸ್ಟೆಂಡ್ ಮಾಡ್ತಿದ್ವಿ ಈಗ ಅಕಾಡೆಮಿಕ್ ನೆಕ್ಸ್ಟ್ ಅಕಾಡೆಮಿಕ್ಕರಿಗೆ ಎಲ್ಲ ಮಕ್ಕಳು ಕೂಡ ಅಲ್ಲಿ ಕಲ್ಲಿ ಹೋಗ್ಬಿಟ್ಟು ನಾಲ್ಕರಿಂದ ಐದು ಜನ ಶಿಕ್ಷಕರು ಆರರಿಂದ ಏಳುವರೆ ತನಕ ಯಾವ ಮಕ್ಕಳಿಗೆ ಯಾವ ಕ್ರೀಡೆಯಲ್ಲಿ ಆಸಕ್ತಿ ಇದೆಯೋ ಅದನ್ನು ತರಬೇತಿ ಕೊಡ್ತಕ್ಕಂಥ ಕೆಲಸ ಮಾಡೋಕ್ಕೆ ನೆಕ್ಸ್ಟ್ ಇಯರಿಂದ ಅದನ್ನ ಯೋಜನೆ ಮಾಡ್ಕೊಂಡು ಈಗ ಆಲ್ರೆಡಿ ಇಪ್ಪತ್ತೈದು ಮಕ್ಕಳಿಗೆ ತರಬೇತಿ ಕೊಡ್ತಿದ್ವಿ ಪ್ರತಿ ಭಾನುವಾರ ಎರಡು ವಾರಕ್ಕೆ ಮೂರ್ಕೊನ್ಸಲ್ಲಿ ಅವ್ರಿಗೆ ಟಿಫಿನನ್ನು ನಾನೇ ಪರ್ಸನಲ್ ಸಪ್ಲೈ ಮಾಡ್ತಿದ್ದೀನಿ ಇಡ್ಲಿ ತಗೊಂಡೋಗಿ ಬಂದು ಮಕ್ಕಳಿಗೆ ಇದು ಮಾಡೋದು ಅವ್ರಿಗೆ ಎನ್ಕರೇಜ್ ಮಾಡ್ತೀವಿ ನೆಕ್ಸ್ಟ್ ಇಯರ್ ಅದನ್ನು ನೂರು ಜನಕ್ಕೆ ಎಕ್ಸ್ಟೆಂಡ್ ಮಾಡಿ ನಮ್ಮ ನಗರದ ವಿದ್ಯಾರ್ಥಿಗಳು ನೂರು ಜನಕ್ಕೆ ಅಲ್ಲಿ ಅದು ಓಟದಲ್ಲಿ ಸ್ಪರ್ಧೆ ಆಗಿರ್ಬೋದು ಜೈ ಜಂಪ್ ಲಾಂಗ್ ಜಂಪು ಖೋ ಖೋ ಕ್ರಿಕೆಟ್ ಹಿಂಗೆ ಎಲ್ಲ ವಿಭಾಗದಲ್ಲೂ ಕೂಡ ಶಿಕ್ಷಕರು ನೇಮಕ ಮಾಡ್ಕೊಂಡು ನಮ್ಮ ಶಿಕ್ಷಕರು ಉಚಿತವಾಗಿ ನೂರಿಂದ ನೂರ ಇಪ್ಪತ್ತೈದು ಜನ ಮಕ್ಕಳಿಗೆ ಅಲ್ಲಿ ಕ್ರೀಡೆಗೆ ನೆಕ್ಸ್ಟ್ ಡೇ ಅಕಾಡೆಮಿ ಕೇರಿಗೆ ಏಪ್ರಿಲ್ ಅಥವಾ ಮೇ ಫಸ್ಟಿಂದ ಸ್ಟಾರ್ಟ್ ಆಗುತ್ತೆ ಅದನ್ನು ಕೂಡ ಒಂದು ಕಾರ್ಯಕ್ರಮ ಮಾಡಿ ಉದ್ಘಾಟನೆ ಮೇಲೆ ಅದರ ಆ ಕಾರ್ಯಕ್ರಮ ಕೂಡ ಕರಿತೀವಿ ಯು ಸಿ ಶಿಕ್ಷಣದ ಬಗ್ಗೆ ನಾವು ಭಾಳ ವಿಶೇಷವಾಗಿ ಒಂದು ಎರಡು ಮಾತಾಡೋಕ್ಕೆ ಇಷ್ಟಪಡ್ತೀನಿ ಪಿ ಯು ಸಿ ಶಿಕ್ಷಣ ಇವತ್ತು ದಿವಸ ಭಾಳ ಪೈಪೋಟಿ ವ್ಯವಸ್ಥೆನಲ್ಲಿ ಸಿಕ್ಕಿರ್ತಕ್ಕಂಥದ್ದು ಪೈಪೋಟಿ ಆಗಿದೆ ನಾವು ಕೂಡ ಈಗ ಎಂಟತ್ತು ವರ್ಷದಲ್ಲೂ ಕೂಡ ಭಾಳ ಶ್ರಮಪಟ್ಟು ವಿಶೇಷವಾಗಿ ಎಲ್ಲ ಥರ ತರಬೇತಿ ಕೊಡ್ತಕ್ಕಂಥ ಶಿಕ್ಷಕರು ನೇಮಕ ಮಾಡ್ಕೊಂಡು ಉಪನ್ಯಾಸಕರ ನೇಮಕ ಮಾಡ್ಕೊಂಡು ಇದ್ವಿ ಕೊನೆಗೆ ಲಾಸ್ಟ್ ಇಯರು ಒಂದು ವಿಶೇಷವಾದಂಥ ಒಂದು ನಮಗೆ ಒಂದು ವ್ಯವಸ್ಥೆನಲ್ಲಿ ನಾವು ಬೇರೆ ಕಡೆ ತಿರುಗ್ದಾಗೆ ನಾವೆಲ್ಲ ಒಂದು ಸ್ವಲ್ಪ ಆ ಮಟ್ಟಕ್ಕೆ ರೀಚ್ ಆಗೋದರಲ್ಲಿ ಅಂತ ಯೋಚನೆ ಮಾಡಿ ಬೇರೆ ಸಂಘ ಸಂಸ್ಥೆಗಳನ್ನು ಅದರಲ್ಲಿ ಪರಿಣಿತರ್ತಕ್ಕಂಥ ಭೇಟಿ ಮಾಡ್ತಾ ಹೋದಾಗೆ ತುಮಕೂರಿನ ವಿದ್ಯಾ ವಿದ್ಯಾಸಂಸ್ಥೆ ಏನಿದೆಯಲ್ಲ ಆ ವಿದ್ಯಾಸಂಸ್ಥೆಯನ್ನು ಟೈಅಪ್ ಮಾಡ್ಕೊಂಡಿದ್ದೆ ಪಿ ಯು ಸಿಗೆ ಅವರು ನಮ್ಮ ಕಾಲೇಜಿನ ಶೈಕ್ಷಣಿಕವಾಗಿ ಫಸ್ಟ್ ಇಯರ್ ಮತ್ತು ಸೆಕೆಂಡ್ ಇಯರ್ ಪಿ ಯು ಸಿಗೆ ಪಿ ಸಿ ಎಮ್ ಬಿಗೆ ಸಂಬಂಧಪಟ್ಟಂಥ ವಿಷಯಕ್ಕೆ ಸಂಬಂಧಪಟ್ಟಂಗೆ ಅವ್ರ ಹತ್ರ ಅಪ್ ಮಾಡ್ಕೊಂಡಿದ್ವಿ ಮತ್ತು ಎಲ್ಲ ಸಬ್ಜೆಕ್ಟ್ ಟೀಚರ್ಸು ಮತ್ತು ಪಾಠ ಮಾಡ್ತಕ್ಕಂಥ ಎಲ್ಲದೂ ಕೂಡ ಅವರೇ ವಿದ್ಯಾನಿಧಿ ಶಿಕ್ಷಣ ಸಂಸ್ಥೆಯವರು ಪ್ರತಿ ಶನಿವಾರ ಮತ್ತು ಭಾನುವಾರ ಹಿಡ್ಕೊಂಡು ಪ್ರತಿ ದಿವಸವೂ ಕೂಡ ಆ ಕ್ಲಾಸ್ ಸಿ ಇ ಟಿ ನೀಟಿಗೆ ಅತ್ಯುತ್ತಮವಾದ ತರಬೇತಿ ಕೊಟ್ಟು ಇವತ್ತೇನು ನಮ್ಮ ಚಿತ್ರದುರ್ಗ ಮಂಗಳೂರು ಮತ್ತು ಬೆಂಗಳೂರು ಈ ಥರ ಸದ್ಯ ಸಂಸ್ಥೆಗಳಿದ್ದಾವೆ ಅಷ್ಟೇ ಕಾಂಪಿಟೇಟಿವ್ ಮೈಂಡಲ್ಲಿ ಈ ವರ್ಷ ನಾವು ಮಕ್ಕಳಿಗೆ ತರಬೇತಿ ಕೊಡ್ತಿದ್ದೀವಿ ಅದಕ್ಕೆ ಸಿ ಇ ಟಿ ನೀಟಿಗೆ ಹಂಗಾಗಿ ಈ ವರ್ಷ ವಿಶೇಷವಾದಂತಹ ಒಂದು ಫಲಿತಾಂಶವನ್ನು ಕೂಡ ನಾವು ಬಯಸಿದ್ದೀವಿ ನೆಕ್ಸ್ಟ್ ಇಯರ್ ಈ ವರ್ಷ ಕೂಡ ಅವ್ರು ಮಾಡ್ಕೊಂಡಿದ್ದೀವಿ ನೆಕ್ಸ್ಟ್ ಇಯರ್ ಕೂಡ ಅವ್ರು ಬರ್ತಾರೆ ಹಿಂಗೆ ಕಂಟಿನ್ಯೂಸ್ ಆಗಿ ಐದು ವರ್ಷ ಅವರು ಟೈಅಪ್ ಮಾಡ್ಕೊಂಡಿದ್ವಿ ಅವರು ಆ ಎಂಥ ಉಪನ್ಯಾಸರು ಕಳಿಸಿ ನಿಜವಾದ್ರು ಸುಳ್ಳಿರಲ್ಲ ಭಾಳಷ್ಟು ಒಳ್ಳೆ ಉಪನ್ಯಾಸಕರು ಯಾವ ಮಕ್ಕಳನ್ನ ಕೇಳಿರಿ ನಮ್ಮ ಶಿಕ್ಷಣ ಸಂಸ್ಥೆ ಮಕ್ಕಳನ್ನ ಒಂದಿಷ್ಟು ನಾವು ಎಲ್ಲೋ ಒಂದು ಕಡೆ ನಾವು ಒಂದಿಷ್ಟು ಹೊರಹೊಮ್ಮಿದ್ದೀವಿ ಅಂತ ಹೇಳ್ತೇವೆ ಧೈರ್ಯವಾಗಿ ಹೇಳ್ಬೋದು ಅಂಥ ಒಂದು ಶಿಕ್ಷಣನ ಪಿ ಯು ಸಿಲಿ ಕೊಡ್ತಾಯಿದ್ವಿ ನಾವು ಹಂಗಾಗಿ ಈ ವರ್ಷ ಒಳ್ಳೆ ಫಲಿತಾಂಶ ಬರುತ್ತೆ ಸಿ ಇ ಟಿ ಮತ್ತು ನೀಟಿಗೆ ನಮ್ಮ ಶಿಕ್ಷಣ ಸಂಸ್ಥೆನಲ್ಲಿ ಓದಂಥ ವಿದ್ಯಾರ್ಥಿಗಳು ಸಾವಿರಾರು ಜನ ವಿದ್ಯಾರ್ಥಿಗಳು ಇಂಜಿನಿಯರ್ಗಳು ಮತ್ತು ಬೇರೆಷ್ಟು ಡಿಪಾರ್ಟ್ಮೆಂಟ್ಲಿ ಕೆಲಸ ಮಾಡ್ತಕ್ಕಂಥವರು ರಾಷ್ಟ್ರ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಇದ್ದಾರೆ ನಮ್ಮ ಶಿಕ್ಷಣ ಸಂಸ್ಥೆ ಓದೋಂಥ ಮಕ್ಕಳುಗಳು ಅವರೆಲ್ಲರೂ ಕೂಡ ನಮ್ಮನ್ನು ಬರಮಾಡಿಕೊಂಡು ಅವ್ರನ್ನ ಮಾಡಿಸಿದ ಜೊತೆಗೆ ಈ ವರ್ಷದಿಂದ ಪಿ ಯು ಸಿ ಫಲಿತಾಂಶಕ್ಕೆ ನಾವು ವಿಶೇಷ ಒತ್ತು ಕೊಟ್ಟು ಇದ್ದೀವಿ ನಾವು ಭಾಳಷ್ಟು ನಿರೀಕ್ಷೆ ಕೂಡ ಮಾಡಿದ್ದೀವಿ ಒಳ್ಳೆ ಪಿ ಯು ಸಿ ಕಾಲೇಜ್ ಆಗುತ್ತೆ ಹಂಗಾಗಿ ನಾವು ಅರಳಳ್ಳಿ ಗೇಟಲ್ಲಿ ಒಂದು ರೆಸಿಡೆನ್ಷಿಯಲ್ ಕಾಲೇಜ್ ಮಾಡಬೇಕು ಅನ್ನೋ ಆಸಕ್ತಿಯನ್ನು ಹೊಂದಿ ನೆಕ್ಸ್ಟ್ ಇಯರಿಂದ ಅಲ್ಲಿಗೆ ಹಾಸ್ಟೆಲ್ಲು ಮತ್ತು ಕಾಲೇಜ್ ಕಟ್ಟಡ ಕಟ್ಟಕ್ಕೆ ಇಪ್ಪತ್ತಾರು ಇಪ್ಪತ್ತೇಳರಿಂದ ಪ್ರಯತ್ನ ಮಾಡ್ತೀವಿ ನಮ್ಮ ಮಾತು ಕಟ್ ಪ್ರಯತ್ನ ಏನು ಮಾಡ್ತೀವಿ ಏನಂತೀವೋ ಅದು ಮಾಡಿದೀವಿ ಈ ಹತ್ತಿನ್ನೂ ಬಿಟ್ಟಿಲ್ಲ ಅದು ಮಾಡೇ ಮಾಡ್ತೀವಿ ಆ ಥರ ವಿಚಾರ ಇದೆ ಅನ್ನೋ ಮಾತ್ರ ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ Thank you.